ಗಣತಿ ಅವು ಏನು ವರ್ಗಗಳು ಮಾಡ್ಯಾರಲ್ಲ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ, ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮ ಇದು. ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ಬೇಕತ್ತಾರೆ, ಕೆಲವೊಂದು ಮಂದಿ ಮುಸ್ಲಿಂ ರಾಷ್ಟ್ರ ಮಾಡ್ಬೇಕತ್ತಾರೆ. ಇದರ ಸಂಚಿನ ಹಿನ್ನೆಲೆಯಲ್ಲಿ ಇವತ್ತು ಏನು ಈ ರೀತಿಯ ಒಂದು ಜಾತಿ ವರ್ಗೀಕರಣ ಮಾಡ್ಯಾರ. ಅವು ನಮ್ಮ ದೇಶನಾಗೇ ಇಲ್ಲ ಆ ಜಾತಿಗಳು, ಭಾರತದಾಗೂ ಇಲ್ಲ, ವಿಶ್ವದಾಗೂ ಇಲ್ಲ. ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳು ಮಟ್ಟದ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡ್ಯಾರ. ಈಗಾಗಲೇ ಅವ್ರ ಸಚಿವ ಸಂಪುಟದಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ಸಿದ್ದರಾಮಯ್ಯನವರು ಇದನ್ನೆಲ್ಲ ಕೈ ಬಿಟ್ಟು ಜಾತಿ ಈಗೇನು ಇದು ಸ ಇದು ಮಾಡ್ಬೇಕತ್ತಾರ ಅದನ್ನೆಲ್ಲ ಕೈ ಬಿಟ್ಟು ಇನ್ನೊಮ್ಮೆ ಎಲ್ಲನೂ ಕೇಂದ್ರ ಸರ್ಕಾರ ಹೆಂಗಾದ್ರೂ ಈಗ ಮಾಡೋದಿದೆ, ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ಇವ್ರಿಗೆ ಅಧಿಕಾರ ಇಲ್ಲ. ಸುಮ್ಮ ಸುಮ್ಮನೆ ರಾಜ್ಯದ ಜನರನ್ನು ತಪ್ಪು ಹಾದಿಗೆ ಎಳಿಲಿಕ್ಕೆ ಇಲ್ಲಿ ಲಿಂಗಾಯತರು ಕಡಿಮೆ ಇದ್ದಾರೆ, ಒಕ್ಕಲಿಗರು ಕಡಿಮೆ ಇದ್ದಾರೆ, ಅದು ತೋರಿಸ ಅಲ್ಪಸಂಖ್ಯಾತ ಮುಸ್ಲಿಮರೇ ಹೆಚ್ಚಿದ್ದಾರೆ ತೋರಿಸ್ಲಿಕ್ಕೆ ಮಾಡಿದಂಥ ನಾಟಕ ಅದು.
ಸರ್, ಇದು ಬಾನು ಮುಷ್ತಾಕ್ ಅವರು ಸುಪ್ರೀಂ ಕೋರ್ಟಲ್ಲೂ ವಜಾ ಆಯ್ತು ಸರ್ ಅರ್ಜಿ.
ನೋಡಿ, ಇದು ಧಾರ್ಮಿಕ ಮನೋಭಾವನೆಗೆ ಸಂಬಂಧಪಟ್ಟಿತ್ತು. ಕೋರ್ಟಿಗೆ ಹೋಗಿದ್ದು ತಪ್ಪು, ಹೋಗಬಾರ್ದಾಗಿತ್ತು. ಕೋರ್ಟಿಗೆ ಅದಕ್ಕೆ ಹೋಗ್ಬೇಕು? ಕೋರ್ಟ್ನಾಗ ಪ್ರಶ್ನೆ ಮಾಡಬಾರ್ದಾಗಿತ್ತು, ಮಾಡ್ಯಾರ, ಅದು ತಪ್ಪು.
ಹಾಂ ಸರ್, ಈ ನಿನ್ನೆ ಹೇಳ್ತಾರೆ ಸರ್, ಹಿಂದೆ ಅವರೂ ಎಲ್ಲ ಮುಸ್ಲಿಂ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆಲ್ಲ ಇವರೆಲ್ಲ ಹೋಗಿಲ್ವಾ? ಶೆಟ್ಟರು ಹೋಗಿದ್ದಾರೆ, ಯತ್ನಾಳ್ ಅವ್ರು ಹೋಗಿದ್ದಾರೆ, ಬೇರೆಯವರೆಲ್ಲ ಹೋಗಿದ್ದಾರೆ, ಅಂದರೆ ಮುಸ್ಲಿಂ ಕಾರ್ಯಕ್ರಮಗಳಲ್ಲಿ ಹೋಗಿ ಪಾಲ್ಗೊಂಡಿದ್ದಾರೆ.
ಎದಕ್ಕೆ
ಅವ್ರು ಬಂದಿಲ್ಲ ಈ ಕಾರ್ಯಕ್ರಮಗಳಲ್ಲಿ ಪಾ ಬಂದು ಪಾಲ್ಗೊಳ್ಳೋದು.
ಮಸು ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೋಡಿ, ಹೊರಗೆ ರೋಡ್ ಮ್ಯಾಗ ಮಾಡೋದು ಬೇರೆ, ದೇವಸ್ಥಾನದಲ್ಲಿ ಮಸೀದಿಯಲ್ಲಿ ಅವ್ರ ಪ್ರಾ ಇದು ಇದ್ದಾಗ ಅಲ್ಲಿ ನಮ್ಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಅವರು ಹೋಗೋದಿಲ್ಲ, ನಾವು ಹೋಗಬಾರ್ದು. ಅದೇ ನೋಡಿ, ಒಟ್ಟು ಏನಾದರೂ ನೆಪ ಬೇಕಾಗಿತ್ತು ಅಷ್ಟೇ.
ಸರ್, ಈಗ ಅದ ಸರ್ ತಮ್ಮ ವಿರುದ್ಧ ಯಾವ ಕಾರಣಕ್ಕಾಗಿ ಆ ದಲಿತ ವಿಚಾರವನ್ನು ತಮಗೆ ತೊಗೊಂಬರತ್ತೆ ಸರ್?
ಕೆಲವೊಂದು ಮಾ ಈ ಎಡಿಟರ್ ಮಾಡೋರು ಅದಾರಲ್ಲ ಕರ್ನಾಟಕದಲ್ಲಿ, ಪ್ರಿಯಾಂಕ್ ಖರ್ಗೆ, ನಮ್ಮ ವಿಜಯೇಂದ್ರ ಕೂಡಿ ಮಾಡ್ಯಾರ.
ಹಾಂ ಸರ್, ಹಾಂ.